ಹಾಯ್, ಹಲೋ, ನಮಸ್ಕಾರ. Hodophile ಕನ್ನಡಗೆ ಸ್ವಾಗತ. ಸೊ ಜಪಾನ್ನ ವಿಂಟರ್ ಟ್ರಿಪ್ ಡೇ ಒನ್ ಅಲ್ಲಿ ಇದೀವಿ ನಾವು. ಸೊ ಫಸ್ಟ್ ಇವಾಗ ಡೇ ಒನ್ ಅಲ್ಲಿ ನಾವು ಇಚಿನೋಸಕಿಗೆ ಬಂದಿದೀವಿ. ಸೊ ಪ್ರೀವಿಯಸ್ಲಿ ಟೋಕಿಯೋ ಇಂದ ಇಚಿನೋಸಕಿಗೆ ಬುಲೆಟ್ ಟ್ರೈನ್ ಅಲ್ಲಿ ಬಂದ್ವಿ. ಸೊ ಆ ವಿಡಿಯೋನ ಲಿಂಕ್ ಡಿಸ್ಕ್ರಿಪ್ಷನ್ ಇರುತ್ತೆ, ಕ್ಲಿಕ್ ಮಾಡಿ ನೋಡಿ. ಸೊ ಈಗ ಡೇ ಒನ್ ಇಚಿನೋಸಕಿಯಿಂದ ನಾವು ಗೆಬಿಕೆ ಜಾರ್ಜ್ಗೆ ಹೋಗ್ತೀವಿ. ಗೆಬಿಕೆ ಜಾರ್ಜ್ ಅಲ್ಲಿ ಒಂದು ಬೋಟ್ ರೈಡ್ ಇದೆ, ಸೂಪರ್ ಆಗಿದೆ ಅಂತೆ. ಸೊ ಅದನ್ನ ಎಕ್ಸ್ಪ್ಲೋರ್ ಮಾಡೋಣ. ಸೊ ಇಚಿನೋಸಕಿಯಿಂದ ಈಗ ಗೆಬಿಕೆ ಜಾರ್ಜ್ಗೆ ಹೋಗಿ ಅಲ್ಲಿಂದ ಬೋಟ್ ರೈಡ್ಗೆ ಹೋಗ್ಬೇಕು. ಸೊ ಹೇಗಿರುತ್ತೆ, ಏನೇನೆಲ್ಲ ಇರುತ್ತೆ ನೋಡೋಣ ಬನ್ನಿ. ಸೊ ಇಚಿನೋಸಕಿ ಸ್ಟೇಷನ್ ಅಲ್ಲಿ ನೋಡ್ಬೋದು ನೀವು, ಇಲ್ಲಿನ ಟ್ರೆಡಿಷನ್, ಇಲ್ಲಿನ ಹಿಸ್ಟ್ರಿ ಇದನ್ನೆಲ್ಲ ಒಂದು ಸಣ್ಣ ಮಿನಿಯೇಚರ್ ತರ ಮಾಡಿದ್ದಾರೆ. ಸೊ ಈಗ ಇಚಿನೋಸಕಿಯಿಂದ ಗೆಬಿಕೆ ಜಾರ್ಜ್ ಸ್ಟೇಷನ್ ಬಂದ್ವಿ. ಸೊ ಇಲ್ಲಿಂದ ತ್ರೀ ಹಂಡ್ರೆಡ್ ಮೀಟರ್ಸ್ ನಡ್ಕೊಂಡು ಹೋಗ್ಬೇಕನ್ಸುತ್ತೆ. ಸೊ ನೋಡ್ಬೋದು ನೀವು, ಇಲ್ಲಿಂದಾನೇ ಬೋಟಿಂಗ್ ಸ್ಟಾರ್ಟ್ ಆಗೋ ಪಾಯಿಂಟ್ ಇದು. ನೋಡಿ, ಒಂದು ಬೋಟ್ ಆಲ್ರೆಡಿ ಹೋಗ್ತಾ ಇದೆ. ಸೊ ಇದಕ್ಕೆ ಟಿಕೆಟ್ ಬುಕ್ ಮಾಡ್ಬೇಕಾಗತ್ತೆ. ಅಂದ್ರೆ ಇಲ್ಲೂ ಕೂಡ ಟಿಕೆಟ್ ತಗೋಬಹುದು, ಬಟ್ ನಾವು ಆಲ್ರೆಡಿ ಟಿಕೆಟ್ ಬುಕ್ ಮಾಡಿದೀವಿ. ಸೊ ಆನ್ಲೈನ್ ಟಿಕೆಟ್ ಬುಕ್ ಮಾಡಿದ್ದು ಕ್ಯೂ ಆರ್ ಕೋಡ್ ತೋರಿಸಿ ಎರಡು ಟಿಕೆಟ್, ಫಿಸಿಕಲ್ ಟಿಕೆಟ್ಸ್ ಕಲೆಕ್ಟ್ ಮಾಡ್ಕೊಂಡ್ವಿ. ನೆಕ್ಸ್ಟ್ ಬೋಟ್ ಎಂಟ್ರಿ ಆಗೋಣ. ಇಲ್ಲಿ ನೋಡ್ಬೋದು ನೀವು, ಫ್ಲಾಟ್ ಬಾಟಮ್ ಇರೋ ಅಂತ ಬೋಟ್ಸ್, ಟ್ರೆಡಿಷನಲ್ ಬೋಟ್ಸ್ ಯೂಸ್ ಮಾಡ್ತಾರೆ. ಸೊ ಮುಂದೆ ಒಬ್ರು ಹಿಂದೆ ಒಬ್ರು ಪೋಲಲ್ಲಿ ತಳ್ತಾ ನಿಧಾನಕ್ಕೆ ಹಾಗೆ ಗ್ಲೈಡ್ ಆಗ್ತಾ ಹೋಗ್ತಾ ಇದೆ. ಸೊ ಹೀಗೆ ನೇಚರ್ ಮಧ್ಯ ಬೋಟ್ ರೈಡ್ ಇರುತ್ತೆ. ಸೊ ನೆಕ್ಸ್ಟ್ ಬೋಟ್ ರೆಡಿ ಆಗಿದೆ.
Make four line. One, two, three, four. One, two, three, four.
Entry ಆಗಿ ಬಂದು ಕೂತ್ಕೋತಾ ಇದೀವಿ. ಗ್ಲಾಸ್ ಕವರ್ ಮಾಡಿದ್ದಾರೆ, ಮಳೆ ಗಿಳೆ ಬಂದ್ರೆ ಏನು ಬೀಳ್ಬಾರ್ದು ಅಂತ. ಈ ಗೆಬಿಕೆ ಜಾರ್ಜ್ ಬಂದು ಜಪಾನ್ನ ಹಂಡ್ರೆಡ್ ಮೋಸ್ಟ್ ವ್ಯೂಸ್ ಆಫ್ ಜಪಾನ್ ಅಲ್ಲಿ ಒಂದು ಸೀನಿಕ್ ಬ್ಯೂಟಿ. ಸೊ ಈ ರಿವರ್ನ ಹೆಸರು ಸತೇತ್ಸು ರಿವರ್ ಅಂತ. ಎರಡ್ ಸೈಡು ಕೂಡ ನೀವು ಲೈಮ್ ಸ್ಟೋನ್ ಮೌಂಟೇನ್ಸ್ ನ ನೋಡ್ಬೋದು. ಇದು ಆಲ್ ಫೋರ್ ಸೀಸನ್ಸ್ ಅಲ್ಲೂ ಇರುತ್ತೆ ಈ ಬೋಟ್ ರೈಡು. ಒಂದೊಂದ್ ಸೀಸನ್ ಅಲ್ಲೂ ಒಂದೊಂದ್ ತರ ಬ್ಯೂಟಿಫುಲ್ ಆಗಿ ಕಾಣುತ್ತೆ. ಹಾಗೆ ಹೋಗ್ತಾ ನಮ್ಗೆ ಇಲ್ಲೊಂದು ಕೇವ್ ಟೆಂಪಲ್ ನೋಡಕ್ ಸಿಕ್ತು. ಸೊ ಮ್ಯಾಪ್ ಅಲ್ಲಿ ನೋಡಿದಾಗ ಇದ್ರ ಹೆಸರು ಬಂದು ಬಿಶಮಾನ್ ಕುತ್ಸು ಅಂತ. ಒಳಗಡೆ ಬಿಶಮಾನ್ ತೆನ್ನನ ಶ್ರೈನ್ ಸ್ಟ್ಯಾಚು ಇದೆ. ಸೊ ಇದನ್ನ ಗಾಡ್ ಆಫ್ ಟ್ರೆಷರ್ ಅಂತ ಕೂಡ ಕರೀತಾರಂತೆ. ಸೊ ಇಲ್ಲಿ ಹೋಗ್ತಾ ಹಾಗೇನೆ ಪ್ರೇಯರ್ ಮಾಡಿ ಮುಂದೆ ಹೋಗ್ತಾರೆ ಎಲ್ಲ.
ಇಲ್ಲಿ ನೋಡ್ತಾ ಇರೋ ರಾಕ್ ಫಾರ್ಮೇಶನ್ ಬಂದು ಅಮಾಯೋಕೆ ನೋ ಇವಾ ಅಂತ ಕರೀತಾರೆ. ಸೊ ಇದನ್ನ ರೈನ್ ಶೆಲ್ಟರ್ ರಾಕ್ ಅಂತ ಹೇಳ್ತಾರೆ. ಯಾಕೆಂದ್ರೆ ಈ ಬೋಟ್ಸ್ ಮಳೆ ಬಂದಾಗ ಅದ್ರ ಕೆಳಗಡೆ ಶೆಲ್ಟರ್ ತರ ಇದನ್ನ ಯೂಸ್ ಮಾಡ್ಕೋತಾರೆ. ಇಲ್ಲಿ ಮಧ್ಯ ಒಂದ್ ಟ್ವೆಂಟಿ ಮಿನಿಟ್ಸ್ ಸ್ಟಾಪ್ ಕೊಟ್ಟಿದ್ದಾರೆ. ವಾವ್, ಸಖತ್ತಾಗಿದೆ ನೋಡಿ. ಲೈಟ್ ಆಗಿ ಸ್ನೋ ಸ್ಟಾರ್ಟ್ ಆಗಿದೆ ಬೀಳಕ್ಕೆ. ಸರೇನ್ ಬ್ಯೂಟಿ ನೇಚರ್ ಮಾತ್ರ. ಸುತ್ತ ಮೌಂಟೇನ್ಸ್ ಇದೆ. ವ್ಯೂ ಮಾತ್ರ ಸೂಪರ್ ಆಗಿದೆ ನೇಚರು. ಲೈಟ್ ಆಗಿ ಸ್ನೋ ಸ್ಟಾರ್ಟ್ ಆದ್ಮೇಲೆ ಅಂತೂ ಇನ್ನೂ ಸಖತ್ತಾಗಿದೆ. ಈ ವ್ಯೂ ನೋಡಿ, ಸಖತ್ತಾಗಿದೆ. ಸೊ ಇಲ್ಲಿ ಇನ್ನೊಂದು ವಿಶೇಷ ಏನಪ್ಪಾ ಅಂತಂದ್ರೆ ಉಂದಾಮ ಅಂತ. ಸೊ ಇಲ್ಲಿ ನೂರು ರೂಪಾಯಿ ಕೊಟ್ಬಿಟ್ಟು, ನೂರ್ ಹಂಡ್ರೆಡ್ ಎನ್ ಕೊಟ್ಬಿಟ್ಟು ತ್ರೀ ಸ್ಟೋನ್ಸ್ ನ ತಗೋಬೇಕಾಗತ್ತೆ ನೀವು. ನಿಮ್ಮ ವಿಶ್, ಬಾಂಡ್, ನಿಮ್ಮ ಕೆರಿಯರ್, ಇನ್ಕಮ್ ಏನಾದ್ರೂ ಆಗಿರ್ಬೋದು. ಸೊ ಆ ತ್ರೀ ಸ್ಟೋನ್ಸ್ ನ ಇಲ್ಲಿ ನೋಡಿ, ಈ ನದಿ ಹತ್ರ ಬಂದು ಇಲ್ಲೊಂದು ಹೋಲ್ ಕಾಣಿಸ್ತಾ ಇದೆ ನಿಮ್ಗೆ. ಸೊ ಈ ಹೋಲ್ಗೆ ಎಸಿಬೇಕು. ಸೊ ಅದ್ರೊಳಗಡೆ ಎಕ್ಸಾಕ್ಟ್ ಆಗಿ ಹೋದ್ರೆ ನೀವು ಅನ್ಕೊಂಡಿದ್ದು ನೆರವೇರುತ್ತೆ ಅನ್ನೋದು ಇಲ್ಲಿನ ಜನರ ನಂಬಿಕೆ. ಸೊ ನೋಡಿ, ಎಲ್ಲಾರು ಟ್ರೈ ಮಾಡ್ತಾ ಇದಾರೆ.
やりますよ。誰か携帯を落とした方。
return ಬರ್ಬೇಕಾದ್ರೆ ಇಲ್ಲಿನ ಗೈಡ್ ಸಾಂಗ್ ಆಫ್ ಗೇಬಿ ಅನ್ನೋ ಜಾನಪದ ಹಾಡು ಇವ್ರದು, ಅದನ್ನ ಹಾಡ್ತಾರೆ, ಕೇಳಿಸ್ಕೊಳ್ಳಿ.
よ
so ನೋಡಿದ್ರಲ್ಲ Geibikei Gorge boat ride ಹೇಗಿತ್ತು ಅಂತ. ನಾವು ಬಂದಾಗ ಸ್ನೋ ಅಷ್ಟ್ ಇರ್ಲಿಲ್ಲ, ಇವಾಗ ತೋರಿಸ್ತೀನಿ ನೋಡಿ. ಸಖತ್ತಾಗಿದೆ ಮಾತ್ರ. ಸ್ನೋ ಬೀಳ್ತಾ ಇದೆ. ಸ್ನೋ ಬೀಳ್ತಾ ಇರ್ಬೇಕಾದ್ರೆ ಸ್ನೋ ಮಧ್ಯೆ ಬೋಟಿಂಗ್ ಹೋಗುವಾಗ ಸೂಪರ್ ಆಗಿರುತ್ತೆ ವ್ಯೂ. ಇದಾಗಿತ್ತು ವಿಂಟರ್ ಟ್ರಿಪ್ ಡೇ ಒನ್ ನ Geibikei Gorge boat ride. Enjoy ಮಾಡಿದ್ರಿ ಅಂತ ಅನ್ಕೋತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ Hodophile ಕನ್ನಡನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಂಟಿಲ್ then ನಮಸ್ಕಾರ.